ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಈ ವರ್ಷ ನಡೆಯುವಂಥ ನವೋದಯ ಪರೀಕ್ಷೆ, ಆ ನವೋದಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಗಣಿತದ ಪ್ರಮುಖ ಪ್ರಶ್ನೆಗಳು ಬರ್ತಿರ್ತಾವೆ. 20 ಪ್ರಶ್ನೆಗಳು. ಆ 20 ಪ್ರಶ್ನೆ ಒಳಗಡೆ ಹಿಂದೆ ನಡೆದಂಥ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಜವಾಹರ್ಲಾಲ್ ನವೋದಯ ವಿದ್ಯಾಲಯಕ್ಕೆ ಸಂಬಂಧಪಟ್ಟಂತ ಪರೀಕ್ಷೆ ಒಳಗಡೆ ಕೇಳಿದಂಥ ಪ್ರಶ್ನೆಗಳನ್ನ ಇಲ್ಲಿ ಒಂದಿಷ್ಟು ಡಿಸ್ಕಸ್ ಮಾಡ್ತಾ ಇರ್ತಾನೆ. ಎಲ್ಲ ಚಾಪ್ಟರ್ ರಿಲೇಟೆಡ್ ಒಂದೊಂದು ಕ್ವಶನ್ಸ್ ಗಳಿರ್ತಿರ್ತವೆ. ಈ ತರ ಪ್ರಶ್ನೆಗಳು ಬರ್ತಾವೆ ಅಂತೇಳಿ ಈ ವಿಡಿಯೋನ ಒಂದು ವಿಶೇಷ. ಹಾಗಾದ್ರೆ ಈ ವಿಡಿಯೋನ ಎಂಡ್ ನೋಡ್ಕೊತ್ಬರ್ರಿ. ಫಸ್ಟ್ ಟೈಮ್ ಎಲ್ಲ ಚಾನಲ್ ನೋಡ್ಸಿರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣ ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಏನಾಗ್ತವಪ್ಪ ಅಂದ್ರೆ ನಿಮ್ಗೆ ಸಿಗ್ತಾವ. ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಒಂದು ಭಾಜಕವು ಒಂದು ಭಾಗಾಕಾರದ ಪ್ರಶ್ನೆಯಲ್ಲಿ ಭಾಜಕವು 51, ಭಾಗಲಬ್ಧ 16, ಶೇಷ 27 ಎಂದಾದರೆ ಅದರ ಭಾಜ್ಯ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇದು ನಿಮ್ಗೆ ಆಲ್ರೆಡಿ ಗೊತ್ತಿರ್ತದ. ಇದಕ್ಕೆ ಒಂದು ಯಾವುದೋ ಒಂದು ಲೆಕ್ಕ ಹಾಕಿದೆ ಅಂತ ತಿಳ್ಕೊಳ್ರಿ. ಇಲ್ಲಿ 8 ಭಾಗಾಕಾರ, ಇದು ಎರಡರಲ್ಲೇ ನಾನು ಭಾಗಾಕಾರ ಮಾಡಿದೆ. ಎರಡ ನಾಲ್ಕಲೇ ಎಷ್ಟಪ್ಪ ಅಂದ್ರೆ 8 ಅಂತ ಕರಿತೀವಿ. ಎರಡು ನಾಲ್ಕಲೇ 8, ಎಂಟರಾಗ 8 ಕಳೆದ್ರ 0 ಅಂತ ಕರಿತೀವಿ. ಇದನ್ನ ಭಾಜ್ಯ ಅಂತ ಹೇಳಿ ಕರಿತೀವಿ. ಇಲ್ಲಿ ಬಂದಿದ್ದನ್ನ ಭಾಗಲಬ್ಧ ಅಂತ ಹೇಳಿ ಕರಿತೀವಿ. ಇದನ್ನ ಭಾಜಕ ಅಂತ ಹೇಳಿ ಕರಿತೀವಿ. ಕೆಳಗಡೆ ಇರೋದನ್ನ ಶೇಷ ಅಂತ ಹೇಳಿ ಕರಿತೀವಿ. ಇದನ್ನ ಬೇಸಿಕ್ಸ್ ಥಿಂಗ್ಸು. ಈ ಎಕ್ಸಾಮ್ ಬರ್ತಿರ್ತಿರ್ತಾರಪ್ಪ ಅಂದ್ರೆ ಈ ಕ್ವಶನ್ಸ್ಗಳು ಗೊತ್ತಿರ್ತವೆ ನಿಮಗೆ. ಇದನ್ನೇ ಕೊಟ್ಟಿದ್ದಾನ ಅವರು ನಮಗ. ಇದನ್ನೆಲ್ಲ ಕೊಟ್ಟಿದ್ದಾನ, ಭಾಜಕ ಕೊಟ್ಟಾನ, ಭಾಗಲಬ್ಧ ಕೊಟ್ಟಾನ, ಶೇಷ ಕೊಟ್ಟಾನ. ಇದು ಭಾಜ್ಯ ಎಷ್ಟು ಕಂಡುಹಿಡೀರಿ ಅಂತ ಕ್ವಶನ್ಸ್ನ ಕೇಳ್ದಂಗ ಅದು, ಹೌದಾ? ಹಾಗಾದ್ರೆ ಒಂದು ಭಾಗಾಕಾರದ ಪ್ರಶ್ನೆಯಲ್ಲಿ ಭಾಜಕ ಎಷ್ಟದ ನೋಡ್ರಿ. ಇದನ್ನೇ ಈ ಭಾಜ್ಯ ಕಂಡುಹಿಡಿಬೇಕಪ್ಪ ಅಂದ್ರೆ ಇದು ಸಣ್ಣದೈತಿ, ನಿಮ್ಗೆ ಗೊತ್ತಾಗ್ತೈತೆ ನೋಡ್ರಿ. ಇದನ್ನ ಭಾಜ್ಯ ಕಂಡುಹಿಡಿಬೇಕಪ್ಪ ಅಂದ್ರೆ ಏನಪ್ಪಾ ಅಂದ್ರೆ ಇದನ್ನ ಭಾಜಕ ಅಂತ ಕರಿತೀವಿ. ಭಾಗಲಬ್ಧ, ಭಾಜಕ ಇಂಟು ಭಾಗಲಬ್ಧನ ಗುಣಿಸ್ಬೇಕು. 2 ಇಂಟು 4, 2 ಇಂಟು 4 ಪ್ಲಸ್ ಶೇಷವನ್ನ ಕೂಡಿಸ್ಕೋಬೇಕು. ಶೇಷ ಏನಾರ ಉಳಿತಂದ್ರೆ ಅದನ್ನು ಕೂಡಿಸ್ಕೋಬೇಕು. ನೋಡ್ರಿ, ಎರಡು ನಾಲ್ಕಲೆ 8 ಪ್ಲಸ್ 0 ಇದೆ. 8ಕ್ಕೆ 0 ಕೂಡಿಸಿದ್ರೆ 8 ಬರ್ತದ. ಹಾಗಾದ್ರೆ ಭಾಜ್ಯ ಎಷ್ಟು ಬರ್ತದಪ್ಪ ಅಂದ್ರೆ 8. ಇದೇ ಥರ ಇದು ಸಣ್ಣ ಕ್ವಶನ್ಸ್ ಇತ್ತು, ನಿಮ್ಗೆ ಅರ್ಥ ಆಗಲಿ ಅಂತೇಳಿ ಇಲ್ಲೊಂದು ಸಣ್ಣ ಎಕ್ಸಾಂಪಲ್ನ ಹಾಕೊಂಡಿದ್ದೆ. ಇದೇ ಥರ ಮಾಡ್ರಿ. ಇಲ್ಲಿ ಕೊಟ್ಟಿದ್ದಾರೆ ಭಾಜಕ ಎಷ್ಟು ಕೊಟ್ಟಿದ್ದಾನೆ, 51 ಅಂತ ಕೊಟ್ಟಿದ್ದಾನೆ, ಹೌದಾ? ಭಾಜಕ 51 ಕೊಟ್ಟಿದ್ದಾನೆ. ಇನ್ನು ಭಾಗಲಬ್ಧ ಎಷ್ಟು ಕೊಟ್ಟಿದ್ದಾನೆ, 16 ಕೊಟ್ಟಿದ್ದಾನೆ. 16 ಪ್ಲಸ್ ಏನು ಮಾಡ್ಬೇಕಪ್ಪ ಅಂದ್ರೆ 27 ಶೇಷ ಕೊಟ್ಟಿದ್ದಾನೆ. ಶೇಷ ಮೊದಲು ಗುಣಿಸ್ರಿ, 16 ಒಂದ್ಲೆ 16, ಒಂದು ಕೈಲ. ನೆಕ್ಸ್ಟ್ 16 5 80, 80 1 81, 816 ಆಯಿತು. 816ಕ್ಕೆ ಪ್ಲಸ್ ಈ 27 ಮಾಡ್ರಿ, ಪ್ಲಸ್ 27, 7 6 ಎಷ್ಟಪ್ಪ ಅಂದ್ರೆ ಇಲ್ಲಿ 13 ಆಗ್ತದೆ. 2 1 3 1 4, 8ಕ್ಕೆ 8, 843. ಹಾಗಾದರೆ ಅದರ ಭಾಜ್ಯ ಎಷ್ಟಾಗಿರ್ತದ, 843 ಆಗಿರ್ತದ. ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದ. ಈ ಥರ ಕ್ವಶನ್ಸ್ಗಳು ಬಂದಾಗ ನಾವು ಏನು ಮಾಡಬೇಕು ಅನ್ನೋದು ಗೊತ್ತಿತ್ತಪ್ಪ ಅಂದ್ರೆ ಸಾಕು, ಒಂದು ಮಾರ್ಕ್ಸು ನಿಮ್ಗೆ ಈಸಿಯಾಗಿ ಸಿಗ್ತದ. ಇನ್ನು ನೆಕ್ಸ್ಟ್ ಕ್ವಶನ್ಸು ಯಾವ ಥರ ಐತೆ ಅಂತೇಳಿ ನೋಡ್ರಿ.
ಇದು ಕೂಡ 2004ರಲ್ಲಿ ಕೇಳಿದಂಥ ಒಂದು ಪ್ರಶ್ನೆ. ಕ್ವಶನ್ಸ್ ಯಾವ ಥರ ಇದೆಯಪ್ಪ ಅಂದ್ರೆ, ಒಬ್ಬ ವ್ಯಕ್ತಿ ತಾನು ಮಾಡುವ ಕೆಲಸಕ್ಕೆ ಪ್ರತಿ ಗಂಟೆಗೆ ಒಂದು ತಾಸು ಕೆಲಸ ಮಾಡಿದ್ನಪ್ಪ ಅಂದ್ರೆ ಪ್ರತಿ ಗಂಟೆಗೆ 15 ರೂಪಾಯಿ ಏನ್ ಮಾಡ್ತಾನಪ್ಪ ಅಂದ್ರೆ ಸಂಪಾದಿಸ್ತಾನೆ. ಆ ವ್ಯಕ್ತಿಯು ದಿನಕ್ಕೆ 8 ಗಂಟೆ ಕೆಲಸ ಮಾಡಿದ್ನಂತ ಕೊಡ್ರಿ. 5 ದಿನಗಳ ಕಾಲ ದುಡಿದರೆ ಅವನ ಒಟ್ಟು ಆದಾಯ ಎಷ್ಟು? ಈ ತರ ಕೊಟ್ಟಾಗ ನಾವು ಇದು ಕ್ವಶನ್ಸ್ ಅರ್ಥ ಮಾಡಬೇಕು ಮೊದಲು. ಪ್ರತಿ ಗಂಟೆಗೆ ಒಂದು ತಾಸು ದುಡಿದಂದ್ರೆ ಎಷ್ಟು ರೂಪಾಯಿ? 15 ರೂಪಾಯಿ ಕೊಡ್ತಾರೆ. ಹಾಗಾದ್ರೆ ಆ ವ್ಯಕ್ತಿ ದಿನಕ್ಕೆ ಒಂದು ದಿನಕ್ಕೆ ಎಷ್ಟು ತಾಸು ದುಡಿತಾನಂತ? 8 ತಾಸು. ಹಾಗಾದ್ರೆ 8 ಇಂಟು 15 ಮಾಡ್ರಿ ಮೊದಲು. 15 ಎಂಟು ಎಷ್ಟಪ್ಪ ಅಂದ್ರೆ 15 ಎಂಟ್ಲೆ 120 ರೂಪಾಯಿ. ಹಾಗಾದ್ರೆ ಒಂದು ದಿನಕ್ಕೆ ಎಷ್ಟು ದುಡ್ದಂಗೆ ಆಯ್ತವ? ಒಂದು ಗಂಟೆ ಕೆಲಸ ಮಾಡಿದ್ರೆ 15 ರೂಪಾಯಿ ಆತನಿಗೆ ಕೊಡ್ತಾ ಇರ್ತ. ಆ ವ್ಯಕ್ತಿ ದಿನಕ್ಕೆ 8 ಗಂಟೆ ಅಂತ ಕೆಲಸ ಮಾಡ್ತಾನೆ. ಒಂದು ದಿನಕ್ಕೆ 8 ಗಂಟೆ ಅಂತ ಕೆಲಸ ಮಾಡಿದ್ನಂದ್ರೆ 15ಕ್ಕೆ 8ರಲ್ಲಿ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ 120 ರೂಪಾಯಿ ಒಂದು ದಿನಕ್ಕೆ ಸಂಪಾದನೆ ಮಾಡ್ತಾನವ. ಹೌದಾ? ಹಾಗಾದ್ರೆ ನಮಗೇನು ಕೇಳ್ಯಾರ? 5 ದಿನಗಳ ಕಾಲ ದುಡಿದ್ರೆ ಇಂಟು 5 ಮಾಡ್ರಿ ಇದಕ್ಕಷ್ಟೇ. 12 ಇಲ್ಲಿ ಎಷ್ಟಪ್ಪ ಅಂದ್ರೆ 60, ಇದೊಂದು 0 ಇದೆ, 0, 600 ರೂಪಾಯಿ. ಹಾಗಾದ್ರೆ ಒಂದು ದಿನಕ್ಕೆ ಆತನ 5 ದಿನಕ್ಕೆ ಅವನ ಒಟ್ಟು ಆದಾಯ ಎಷ್ಟಪ್ಪ ಅಂದ್ರೆ 600 ರೂಪಾಯಿ. ಈ ಥರ ಸಿಂಪಲ್ ಕೊಟ್ಟಿರ್ತಾನೆ ಕ್ವಶನ್ಸ್ಗಳನ್ನ, ಸ್ಟೇಟ್ಮೆಂಟ್ಗಳು ಸ್ವಲ್ಪ ದೊಡ್ಡ ಇರ್ತವೆ. ಅದಕ್ಕೆ ಹುಡುಗರು ಏನು ಮಾಡ್ಬಿಡ್ತಪ್ಪ ಅಂದ್ರೆ ಒಂದೊಂದು ಹುಡುಗರು ಆನ್ಸರೇ ಮಾಡಿ ಬರಂಗಿಲ್ಲ. ಇವಕ್ಕೂ ಪ್ರಾಕ್ಟೀಸ್ಗಳನ್ನು ನೀವು ಜಾಸ್ತಿ ಮಾಡಬೇಕು. ಇದು ನೋಡ್ರಿ, ಇದು ಕಾಮನ್ ಸೆನ್ಸ್ 2010ರಲ್ಲಿ ಕೇಳಿದಂಥ ಒಂದು ಪ್ರಶ್ನೆ ಇದು. ಕ್ವಶನ್ಸ್ ಯಾವ ಥರ ಇದೆ ನೋಡಿ, ಭಾಳ ಸಿಂಪಲ್ ಇದೆ. ಒಂದು ಕಾರ್ ಪಾರ್ಕ್ನಲ್ಲಿ 14 ಸಾಲುಗಳಿವೆ. ಎಷ್ಟು ಸಾಲುಗಳಿದಾವೆ? ಒಂದು ಕಾರ್ ಪಾರ್ಕ್ನಲ್ಲಿ ಒಟ್ಟು 14 ಸಾಲುಗಳಿದಾವೆ. ಪ್ರತಿಯೊಂದು ಸಾಲಿನಲ್ಲಿ ಕಾರುಗಳನ್ನು ನಿಲ್ಲಿಸಲು 420 ಜಾಗಗಳಿವೆ. ಕಾರನ್ನು ನಿಲ್ಲಿಸಲು ಒಟ್ಟು ಎಷ್ಟು ಜಾಗಗಳಿವೆ ಅಂತ ಕ್ವಶನ್ಸ್. ಭಾಳ ಸಿಂಪಲ್ ನೋಡ್ರಿ, 14 ಸಾಲುಗಳದಾವತ್ತ, 14 ಸಾಲುಗಳು, ಪ್ರತಿ ಸಾಲಿನಲ್ಲಿ ಎಷ್ಟೆಷ್ಟು ಜಾಗಗಳಂತಂದ್ರೆ 420 ಅದಾವತ್ತ. 420. ಇದನ್ನು ಬರೀ ನಾನು 42 ಅಷ್ಟೇ ಬರ್ಕೋತೀನಿ, ಜೀರೋನ ಹಿಂದಷ್ಟೇ ಲಾಸ್ಟಿಗೆ ಕೊಟ್ಬಿಡ್ತೀನಿ. ನೋಡ್ರಿ, 4 2 8, 2 1 2, 4 4 16, 16 1 2 ಕೂಡಿಸ್ರಿ ಎಷ್ಟಪ್ಪ ಅಂದ್ರೆ 18. 18 ಒಂದು ಕೈಲ 1 4 4 1 4, 4 1 5. ಲಾಸ್ಟಿಗೆ ಇಲ್ಲೊಂದು ಜೀರೋ ಐತಲ್ಲ, 420, ಆ ಜೀರೋನ ಇಲ್ಲಿ ಕೊಟ್ಟಾಗ 5880 ಬಂತು. ಐತೆ ಆಪ್ಷನ್ಸ್ ಇದೆ ನೋಡ್ರಿ. ಈ ಆಪ್ಷನ್ಸ್ ಇಲ್ಲಿಕಪ್ಪ ಅಂದ್ರೆ ನಿಮ್ಗೆ ಕನ್ಫ್ಯೂಸ್ ಆಯ್ತಪ್ಪ ಅಂದ್ರೆ 420 ಇಂಟು 14 ಮಾಡ್ಬೇಕಾಗ್ತದೆ. 14 ಜೀರೋಲಿ ಜೀರೋ, ಲಾಸ್ಟಿಗೆ ಕೊನೆ ಜೀರೋ ಬರ್ಬೇಕು. 14 ಏಳು ಎಷ್ಟಪ್ಪ ಅಂದ್ರೆ 28 ಅಂತ ಕೇಳ್ತೀವಿ. ನೆಕ್ಸ್ಟ್ 14 ನಾಲ್ಕಲೆ 56, 56 1 2 58. ಹಿಂಗಾದರೂ ನೀವು ಮಾಡ್ರಿ ಆನ್ಸರ್, ಎರಡು ಸೇಮೇ ಬರ್ತದೆ. ಹಾಗಾದ್ರೆ ಎಷ್ಟು ಜಾಗಗಳಿದಾವ? 5880 ಜಾಗಗಳಿವೆ. ನೆಕ್ಸ್ಟ್ ಪ್ರಶ್ನೆ, ಇದು ನೋಡ್ರಿ, 2014ರಾಗ ಒಂದು ಈ ಥರ ಕ್ವಶನ್ಸ್ನ ಬಂದಿದೆ. ಅವಾಗೆಲ್ಲ ಈ ಥರ ಸಿಂಪಲ್ ಕ್ವಶನ್ಸ್ಗಳೇ ಬರ್ತಿದ್ದು. ಈ ಸಲನೂ ಕೂಡ ಇದೇ ಥರ ಕಾಮನ್ ಸೆನ್ಸ್ ಕ್ವಶನ್ಸ್ಗಳೇ ಜಾಸ್ತಿ ಕೇಳ್ತಿರ್ತಾನೆ ಅಲ್ಲಿ. ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಒಬ್ಬ ಅಂಗಡಿಯವನು ಪ್ರತಿ ಬಾಲ್ ಪೆನ್ನಿಗೆ 15ರಂತೆ, ನೋಡ್ರಿ, ಪ್ರತಿ ಬಾಲ್ ಪೆನ್ನಿಗೆ ಎಷ್ಟರಂತೆ ಅಂತ 15ರಂತೆ, ಅಥವಾ 10ರ ಒಂದು ಪ್ಯಾಕೆಟ್ಗೆ 120ರಂತೆ ಮಾರುವವನು. ಅನಿಶಾಳು 22 ಬಾಲ್ ಪೆನ್ಗಳನ್ನು ಕೊಂಡುಕೊಂಡರೆ ಅದರ ಬೆಲೆ ಎಷ್ಟಾಗುತ್ತದೆ ಅಂತ ಕ್ವಶನ್ಸ್ ಇದೆ. ಇದನ್ನ ಸಾಕಷ್ಟು ಜನ ಏನು ಮಾಡಿಬಿಡ್ತಾರೆ, 15 ಇಂಟು ಎಷ್ಟಪ್ಪ ಅಂದ್ರೆ 22 ಅಂತ ಇದನ್ನು ಹೊಡೆದು ಬಿಡ್ತಾರೆ. ಸರ್ ಅಲ್ಲಿ ಹೆಚ್ಚು ಕಡಿಮೆ ಆಗ್ತದೆ. ನೀವು ಅನ್ಕೋಬೇಕು, ಸರ್ ನಾವು ಒಂದೇ ಅಂಗಡಿಗೆ ಹೋಗಿ ಒಂದು ಸಿಂಗಲ್ ಪೆನ್ ತೊಗೊಂಬರಕ್ಕೆ ಹೋದ್ನಪ್ಪ ಅಂದ್ರೆ ಒಂದು ಪೆನ್ನಿಗೆ ಎಷ್ಟು ರೂಪಾಯಿ ಅಂತ ಹೇಳ್ತಾರೆ ಅವರು, 15 ರೂಪಾಯಿ ಅಂತ ಹೇಳ್ತಾರೆ. ಅದೇ ನೀನು 120 ರೂಪಾಯಿ ಕೊಟ್ಬಿಡು, ನಿನಗೆ ಎಷ್ಟು ಪೆನ್ ಕೊಡ್ತಾರೆ ಅವರು? 10 ಪೆನ್ ಕೊಡ್ತಾರೆ. ಒಂದು ಪ್ಯಾಕೆಟ್ ಒಳಗಡೆ 10 ಪ್ಯಾಕೆಟ್ 10 ಪೆನ್ಗಳಿರ್ತಾವೆ. ಆ 10 ಪೆನ್ಗಳು ಪ್ಯಾಕೆಟ್ ಗಟ್ಟಲೆ ತೊಗೊಂಡ್ರೆ 120 ರೂಪಾಯಿ ಅಂತಾರೆ ಅವರು. ಹಾಗಾದ್ರೆ ಇವಳು ಎಷ್ಟು ಪೆನ್ ತೊಗೊಂಡಾಳ ಈಗ? 22 ಬಾಲ್ ಪೆನ್ಗಳನ್ನು ಕೊಂಡ್ಕೊಂಡಾಳ. ಅಂದ್ರೆ ನಾವು ಕಾಮನ್ ಸೆನ್ಸ್ ಆಗಿ ನೋಡ್ರಿ, 10 ಪೆನ್ನಿಗೆ ಎಷ್ಟಾಯ್ತು? 120 ರೂಪಾಯಿ ಆಯ್ತು. ಟೋಟಲ್ 22 ಪೆನ್ ಕೊಂಡಾಳಕಿ. ಹಾಗಾದ್ರೆ ಮತ್ತಿನ್ನು 10 ಪೆನ್ಗಳು 10 ಪೆನ್ ಕಟ್ಟ ತೊಗೊಂಡ್ರೆ ಮತ್ತೆ 120 ರೂಪಾಯಿ ಕೊಡ್ಬೇಕು. ಹಾಗಾದ್ರೆ ನೋಡ್ರಿ, 120 120 240 ರೂಪಾಯಿ ಕೊಟ್ಟಂಗಾಯ್ತಕಿ. ಟೋಟಲ್ ಎಷ್ಟು ಕೊಟ್ಟಂಗಾಯ್ತು ಈಗ? 240. ಎಷ್ಟು ಪೆನ್ಗಳು ತೊಗೊಂಡಂಗಾಯ್ತಕಿ? 10 10 20 ಪೆನ್ಗಳು ತೊಗೊಂಡಂಗಾಯ್ತು. ಆಕಿ ಇನ್ನೂ ಎಷ್ಟು ಪೆನ್ ತೊಗೊಂಡಾಳ? ಇನ್ನೂ 2 ಪೆನ್ ಎಕ್ಸ್ಟ್ರಾ ಬೇಕು. ಅವಾಗ ಸಿಂಗಲ್ ಸಿಂಗಲ್ ತೊಗೋಬೇಕಿ. ಅಂದ್ರೆ ಒಂದು ಸಿಂಗಲ್ ಪೆನ್ನಿಗೆ ಎಷ್ಟು ರೂಪಾಯಿ ಅಂತ? 15 ರೂಪಾಯಿ ಅಂತ. ಹಾಗಾದ್ರೆ 2 ಪೆನ್ ತೊಗೊಂಡಪ್ಪ ಅಂದ್ರೆ 15 ರೂಪಾಯಿ 15 ರೂಪಾಯಿ 30 ರೂಪಾಯಿ ಆಯಿತು. ಹಾಗಾದ್ರೆ ಆ 30 ರೂಪಾಯಿ ಇದು ಕೂಡಿಸ್ರಿ, 240 ಒಂದು 30 270 ರೂಪಾಯಿ ಅವಳು ಏನು ಮಾಡಬೇಕಪ್ಪ ಅಂದ್ರೆ ಕೊಡ್ಬೇಕಾಗ್ತದ. ಎಲ್ಲೈತೆ ಆಪ್ಷನ್ಸ್? ಆಪ್ಷನ್ ಸಿದಾಗೈತಿ ನೋಡ್ರಿ. ಎಷ್ಟು ಸಿಂಪಲ್ ಐತೆ ಕ್ವಶನ್ಸ್. ಈ ಥರ ಸಿಂಪಲ್ ಪ್ರಶ್ನೆಗಳು ಬಂದಾಗ ಕಾಮನ್ ಸೆನ್ಸ್ ಮೇಲೆ ಕೇಳ್ತಿರ್ತಾರೆ, ಒಟ್ಟ ಮಿಸ್ ಮಾಡಬಾರ್ದು. ಓಕೆ, ನೆಕ್ಸ್ಟ್ ಪ್ರಶ್ನೆ. ಪ್ರಶ್ನೆ ಏನಿದೆಯಪ್ಪ ಅಂದ್ರೆ ಅದೇ ಥರ ಇಲ್ಲಿ 2015ರಲ್ಲಿ ಇನ್ನೊಂದು ಪ್ರಶ್ನೆ ಕೇಳಿದಾನೆ. ಒಂದು ಶಾಲೆಯಲ್ಲಿ 704 ಡೆಸ್ಕ್ಗಳಿವೆ, ಅವುಗಳನ್ನು 22 ತರಗತಿಗಳಲ್ಲಿ ಇಡಬೇಕು. ಟೋಟಲ್ 704 ಡೆಸ್ಕ್ಗಳದಾವು. ಕ್ಲಾಸ್ ರೂಮ್ಗಳು ಎಷ್ಟದಾವು? 22 ತರಗತಿಗಳಲ್ಲಿ ಇಡಬೇಕು. ಪ್ರತಿಯೊಂದು ತರಗತಿಯಲ್ಲೂ ಸಮಾನ ಸಂಖ್ಯೆಯ ಡೆಸ್ಕ್ಗಳನ್ನು ಇಡಬೇಕು. ಹಾಗಾದರೆ ಪ್ರತಿಯೊಂದು ತರಗತಿಯಲ್ಲಿ ಎಷ್ಟು ಡೆಸ್ಕ್ಗಳನ್ನು ಇಡಬೇಕು ಅಂತ ಕ್ವಶನ್ಸ್ ಕೇಳ್ಯಾರ. ಇಲ್ಲಿ ಪ್ರತಿಯೊಂದು ಅಂತ ಗೊತ್ತಪ್ಪ ಅಂದ್ರೆ ಭಾಗಾಕಾರ ಮಾಡ್ಬೇಕು. ಪ್ರತಿ ಅಂತ ಗೊತ್ತಪ್ಪ ಅಂದ್ರೆ ಎಲ್ಲರಿಗೆ ಅಂದ್ರೆ ಭಾಗಾಕಾರ ಮಾಡ್ಬೇಕು, ಇಲ್ಲಾಂದ್ರೆ ಅನುಪಾತದಾಗ ಇದನ್ನ ಮಾಡ್ಬೇಕು. ಹಾಗಾದ್ರೆ 704 ಇದಾವ ಟೋಟಲ್ ಡೆಸ್ಕ 704. ಹಾಗಾದ್ರೆ 22 ತರಗತಿಗಳದಪ್ಪ ಅಂದ್ರೆ 22ರಲ್ಲೇ ಭಾಗಾಕಾರ ಮಾಡ್ರಿ. 22 ಮೂರ್ಲೆ ಎಷ್ಟಪ್ಪ ಅಂದ್ರೆ 66 ಅಂತ ಕರಿತೀರಿ. 22 1 22, 22 2 44, 22 ಮೂರ್ಲೆ 66. 70ರಾಗ 66 ಕಳೀರಿ, 4 ಉಳಿತದ. ಇನ್ನು ಕೈಲ ಇಲ್ಲಿ 4 ಅದ, 4 ನಿಲ್ಸ್ಕೊರಿ. ಮತ್ತೆ 22 ಎರಡಲೆ 44, 44 44 ಹೋದ್ರೆ 0. ಹಾಗಾದ್ರೆ ಭಾಗಲಬ್ಧ ಎಷ್ಟು ಬಂತು? 32 ಬಂತು. ಹಾಗಾದ್ರೆ ಪ್ರತಿಯೊಂದು ತರಗತಿಯಲ್ಲಿ ಎಷ್ಟು ಡೆಸ್ಕ್ಗಳನ್ನು ಕುಂದಿರ್ತಾವಪ್ಪ ಅಂದ್ರೆ ಒಂದು ತರಗತಿಯಲ್ಲಿ 32 ಡೆಸ್ಕ್ಗಳನ್ನು ಇಟ್ಕೋಬಹುದು.
ಹೌದಾ? ಇದನ್ನ ಈ ಥರ 2015ರಲ್ಲಿ ಕೇಳಿದಂಥ ಒಂದು ಪ್ರಶ್ನೆ ಆಗಿತ್ತು. ಇನ್ನು ನೆಕ್ಸ್ಟ್ ಪ್ರಶ್ನೆ, ಈ ಥರ ಇನ್ನೂ ಸಾಕಷ್ಟು ವಿಡಿಯೋಗಳನ್ನು ಏನು ಮಾಡಿದ್ದೀನಪ್ಪ ಅಂದ್ರೆ ಅಪ್ಲೋಡ್ ಮಾಡಿದ್ದೀನಿ. ಅವೆಲ್ಲವೂ ನಿಮ್ಗೆ ಏನಾಗ್ತಪ್ಪ ಅಂದ್ರೆ ಸರಿಯಾಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನವೋದಯ ಪ್ಲೇಲಿಸ್ಟ್ ಒಳಗಡೆ ಹೋಗ್ಬಿಟ್ರೆ ಸಾಕು, ನಿಮ್ಗೆ ಇನ್ನೂ ಸಾಕಷ್ಟು ವಿಡಿಯೋಗಳು ಏನಾಗ್ತಪ್ಪ ಅಂದ್ರೆ ಸಿಗ್ತಾವೆ, ನೋಡ್ಕೊಳ್ರಿ. ಅದೇ ರೀತಿಯಾಗಿ RMS, Morarji ಅವಕ್ಕೂ ಕೂಡ ಕ್ವಶನ್ಸ್ಗಳನ್ನು ಮಾಡಿದೆ. ಅವು ನೆಕ್ಸ್ಟ್ ಕಾಲ್ಫಾರ್ಮ್ ಆದಾಗ ಸ್ಟಾರ್ಟ್ ಮಾಡ್ತೀನಿ. ಈಗಂತೂ ನವೋದಯ ಆಗಿದ್ದಾವೆ, ಅದಕ್ಕೋಸ್ಕರ ನವೋದಯ ಕ್ಲಾಸಸ್ಗಳನ್ನ ಮಾತ್ರ ಅಪ್ಲೋಡ್ ಮಾಡ್ತಿರ್ತೇನೆ. ಶುಕ್ರವಾರದಂದು ನೋಡ್ರಿ ಕ್ವಶನ್ಸ್ ಹೆಂಗಿದೆ ಇದು. ಶುಕ್ರವಾರದಂದು 1250 ಜನ ಸರ್ಕಸ್ಗೆ ಭೇಟಿ ಕೊಟ್ಟಿದ್ದರು. ಶನಿವಾರ ಶುಕ್ರವಾರ ಜನಕ್ಕಿಂತ 3 ಪಾಲು ಹೆಚ್ಚು ಮಂದಿ ಭೇಟಿ ಕೊಟ್ಟಿದ್ದರು. ಆ ಎರಡೂ ದಿನಗಳಲ್ಲಿ ಒಟ್ಟು ಎಷ್ಟು ಮಂದಿ ಜನರು ಸರ್ಕಸ್ಗೆ ಭೇಟಿ ಕೊಟ್ಟಿದ್ದರು ಅಂತ ಕ್ವಶನ್ಸ್ ಇದೆ. ನೋಡ್ರಿ, ಶುಕ್ರವಾರದಂದು ಟೋಟಲ್ 1250 ಜನ ಭೇಟಿ ಕೊಟ್ಟಿದ್ದರು. ಶುಕ್ರವಾರದಂದು 1250 ಜನ ಭೇಟಿ ಕೊಟ್ಟಿದ್ರು. ನೆಕ್ಸ್ಟ್ ಶನಿವಾರ ಏನು ಮಾಡ್ತಾರಂದ್ರ ಈ ಶುಕ್ರವಾರ ಎಷ್ಟು ಜನ ಬಂದಿದ್ರಲ್ಲ ಅದಕ್ಕಿಂತ 3 ಪಟ್ಟು, ಅಂದ್ರೆ 3 ಪಟ್ಟು ಅಂದ್ರೆ ಇಂಟು 3 ಮಾಡ್ರಿ. ಅದಕ್ಕೆ ಇಂಟು 3, 3 0 0, 3 5 ಎಷ್ಟಪ್ಪ ಅಂದ್ರೆ 15, 3 5 15, 3 2 6, 6 1 7, 3 1 3, 3750 ಜನ ಆಯ್ತು. ಒಂದೇ ಆಪ್ಷನ್ಸ್ ಐತಿ ಇಲ್ಲಿ 3750 ಅಂತೆ, ಇದನ್ನೇ ಹಾಕಿ ಬಂದ್ಬಿಡ್ಬಾರ್ದು. ಇದು ಬರೇ ನಾ ಏನು ಕಂಡುಹಿಡಿದೆ ಈಗ 1250 3 ಪಟ್ಟು ಅಂದ್ರೆ ಇಲ್ಲಿ ಶನಿವಾರ ಬಂದಂಥ ಜನರು ಇವ್ರು ಬರೇ, ಇವ್ರು ಯಾರು? ಶನಿವಾರ ಬಂದಂಥ ಜನರು. ಮತ್ತು ಶುಕ್ರವಾರ ಬಂದವರು 1250 ಅದಾರ ಇಲ್ಲಿ, ಅವ್ರನ್ನೂ ಕೂಡಿಸ್ಕೋಬೇಕು. ಇಲ್ಲಿ ಇಲ್ಲೇ ಕೂಡಿಸ್ಕೋತೀವಿ ನೋಡ್ರಿ, ಎಷ್ಟಪ್ಪ ಅಂದ್ರೆ 1250. 0 0 5 5 ಎಷ್ಟಪ್ಪ ಅಂದ್ರೆ 10, 7 1 2 ಎಷ್ಟಪ್ಪ ಅಂದ್ರೆ 9, 9 1 10, 3 4 ಇದೊಂದು 5, 5000. ಹಾಗಾದರೆ ಟೋಟಲ್ ಎಷ್ಟು ಸಾವಿರ ಅಲ್ಲಿ ಭಾಗವಹಿಸಿದ್ರಪ್ಪ ಅಂದ್ರೆ 2 ದಿನಗಳಲ್ಲಿ 5000 ಜನರು ಅಲ್ಲಿ ಆ ಸರ್ಕಸ್ಗೆ ಭೇಟಿ ಕೊಟ್ಟಿರ್ತಾರೆ. ಓಕೆ, ನೆಕ್ಸ್ಟ್ ಪ್ರಶ್ನೆ. ಇದನ್ನ ಕಾಮನ್ ಸೆನ್ಸ್ ಪ್ರಶ್ನೆ. ಇದಕ್ಕೆ ಆನ್ಸರ್ನ ಎಲ್ಲರೂ ಒಂದೊಂದು ಥರನ ಮಾಡಕ್ಕೆ ಹೋಗ್ತಿರ್ತಾರೆ. ಸಾಧ್ಯ ಆದಷ್ಟು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತದೆ, ನಿಮ್ಮ ಸ್ಕೂಲ್ನಾಗ ಹೇಳಿರ್ತಿರ್ತಾರೆ. ಯಾವುದೇ ಒಂದು ಸಂಖ್ಯೆಗೆ 0 ಇಂದ ಗುಣಿಸಿದಾಗ ಆನ್ಸರ್ ಏನು ಬರ್ತದಪ್ಪ ಅಂದ್ರೆ ಗುಣಲಬ್ಧ 0 ಬರ್ತದೆ ಅಂತ ಹೇಳಿರ್ತಾರೆ. ಹೀಗಾಗಿ ಇಲ್ಲಿ ನೋಡ್ರಿ, 2680 ಇಂಟು 10 ಅದ, ಮತ್ತು 14 ಇಂಟು 14 ಅದ, ಮತ್ತು ಇಂಟು 0 ಅದ, ಇಂಟು 8 ಅದ. ಇಂಟು ಇತ್ತಪ್ಪ ಅಂದ್ರೆ ನೀವು ಆನ್ಸರ್ನ ಈಸಿಯಾಗಿ ಆನ್ಸರ್ನ 0 ಅಂತೇಳಿ ಹಾಕ್ಬೇಕು. ಒಂದು ವೇಳೆ ನೀವು ಇನ್ನೊಂದು ಸರ್ತ ಇದನ್ನು ಸರಿಯಾಗಿ ಅಬ್ಸರ್ವ್ ಮಾಡೋದು ಯಾವಾಗಪ್ಪ ಅಂದ್ರೆ ಒಳಗೊಮ್ಮೆ ಇದನ್ನ ಇಂಟು ಕೊಟ್ಟಿರಂಗಿಲ್ಲ, ಪ್ಲಸ್ ಕೊಟ್ಟು ಬಿಟ್ಟಿರ್ತಾನೆ. ಇದನ್ನ ಏನು ಮಾಡಿಬಿಟ್ಟಿರ್ತಾನೆ, ಇಂಟು ಕೊಡ್ಲಾರ್ದೆ ಅವ ಏನು ಮಾಡಿಬಿಡ್ತಾನಪ್ಪ ಅಂದ್ರೆ ಪ್ಲಸ್ ಕೊಟ್ಟು ಬಿಟ್ಟಿರ್ತಾನೆ ಇದನ್ನು. ಅವಾಗ ಎಲ್ಲಿ ಒಳಗಡೆ ಏನಿರ್ತೈತೆ ನಿಮ್ಮದೆಲ್ಲ ಸರ್ ಬರೇ ಈ ಎಲ್ಲರ ಜೀರೋ ಬತ್ತಪ್ಪ ಅಂದ್ರೆ ಜೀರೋ ಹಾಕ್ಬೇಡ್ರಿ ಅಂತ ಹೇಳ್ಬಿಟ್ಟಿರ್ತಾರೆ ಸರ್ಗಳು. ಅವಾಗ ನೀವು ಪಟ್ಟನ್ ಜೀರೋ ಆನ್ಸರ್ ಹಾಕೋಗ್ಬಿಡ್ತೀರಿ, ಒಳಗೊಮ್ಮೆ ಮಿಸ್ಟೇಕ್ ಆಗ್ತಿರ್ತವೆ. ಇದು ಪ್ಲಸ್ ಆಯಿತು, ಇಂಟು ಆಯಿತು, ಸರಿಯಾಗಿ ಅಬ್ಸರ್ವ್ ಮಾಡಬೇಕು. ಇಲ್ಲಿ ನೋಡ್ರಿ, ಇದನ್ನು ಮಲ್ಟಿಪ್ಲಿಕೇಶನ್ಸ್ ಮಾಡಿದಾಗ ಆನ್ಸರ್ ಏನೇನೋ ಬರ್ತೈತಿ. ಲಾಸ್ಟ್ಗೆ ಇಂಟು ಪ್ಲಸ್ ಜೀರೋ ಮಾಡಿದಾಗ ಇದನ್ನ ಆನ್ಸರ್ ಎಷ್ಟು ಮಲ್ಟಿಪ್ಲಿಕೇಶನ್ಸ್ ಮಾಡಿರ್ತಾರಲ್ಲ ಅದಕ್ಕೆ ಅದೇ ಆನ್ಸರ್ ಆಗಿರ್ತದೆ. ಅದೊಂದು ವಿಚಾರ ಮಾಡಿ ಆನ್ಸರ್ಸ್ಗಳನ್ನ ಹಾಕ್ರಿ. ಪ್ಲಸ್ ಆಯಿತು, ಇಂಟು ಆಯಿತು ಅಂತೇಳಿ ಸರಿಯಾಗಿ ಅಬ್ಸರ್ವ್ ಮಾಡಿರಿ. ಓಕೆ, ನೆಕ್ಸ್ಟ್ ಪ್ರಶ್ನೆ. ಇಲ್ಲೊಂದು ಪ್ರಶ್ನೆ ಇದೆ ನೋಡ್ರಿ. ಒಬ್ಬ ಅಂಗಡಿಯವನು ತಂಪು ಪಾನೀಯ ಕೋಕ್ ಬಾಟಲನ್ನು ಪ್ರತಿಯೊಂದಕ್ಕೆ 10ರಂತೆ. ಆಗಲೇ ಬಂದಿತ್ತಲ್ಲ, ಅದೇ ಥರ ಇನ್ನೊಂದು ಪ್ರಶ್ನೆ ಇದೆ. ಪ್ರತಿಯೊಂದು ಸಿಂಗಲ್ ಸಿಂಗಲ್ ತೊಗೊಂಡ್ರಪ್ಪ ಅಂದ್ರೆ 10-10 ರೂಪಾಯಿ ಕೊಂಡು ಕೊಡ್ತಾನೆ ನಾವು. ಅಥವಾ 30 ಬಾಟ್ಲಿ ನೀರು ತೊಗೊಂಡ್ರಪ್ಪ ಅಂದ್ರೆ 30 ಬಾಟ್ಲಿಗಳನ್ನು ತೊಗೊಂಡ್ರಪ್ಪ ಅಂದ್ರೆ ಒಂದು ಕ್ರೇಟ್ ಅಂದ್ರೆ ಒಂದು ಟ್ರೇ ಅಂತ ಹೇಳಿ ಕರಿತಿರಲ್ಲ, ಒಂದು ಕೇಸು ಅಂತೇಳಿ ಒಂದು ಇದಕ್ಕೆ ಎಷ್ಟಪ್ಪ ಅಂದ್ರೆ 240ಕ್ಕೆ ಮಾರಾಟ ಮಾಡ್ತಾನೆ. ಒಂದನಾಳ 185 ಬಾಟಲಿಗಳನ್ನು ಕೊಂಡುಕೊಂಡರೆ ಅವುಗಳ ಬೆಲೆ ಎಷ್ಟಾಗಬಹುದು ಅಂತ ಪ್ರಶ್ನೆ ಇದೆ. ಹೌದಾ? ಇಲ್ಲಿ ನೋಡ್ರಿ, ಪ್ರತಿಯೊಂದು ಸಿಂಗಲ್ ಸಿಂಗಲ್ ತೊಗೊಂಡ್ರೆ 10 ರೂಪಾಯಿ ಆಯ್ತು. 30 ಬಾಟ್ಲಿಗಳ ಇರುವುದು ತೊಗೊಂಡ್ರಪ್ಪ ಅಂದ್ರೆ 240. ಹಾಗಾದ್ರೆ 185 ಬಾಟ್ಲಿ ತಗೋತಾಳಕಿ. ಹಾಗಾದ್ರೆ ಈ 185 ತಗೋದೆ ನಾ ಏನು ಮಾಡ್ತೀನಿ, 180 ತೊಗೊಂಡಾಳ ಅಂತ ತಿಳ್ಕೊಳ್ರಿ. ಡಿವೈಡೆಡ್ ಬೈ 30ನ ಮಾಡ್ತೀನಿ. 0 0 3 1 3, 3 6 18. ಅಂಥವು ಎಷ್ಟು ಸೆಟ್ ತೊಗೋಬೇಕಾಯ್ತಕಿ? 6 ಸೆಟ್ ತೊಗೋಬೇಕು. 6 ಸೆಟ್ ಹೆಂಗಪ್ಪ ಅಂದ್ರೆ ಒಂದು ಸೆಟ್ನಾಗ ಒಂದು ಸೆಟ್ಟಿಗೆ ಎಷ್ಟು ರೂಪಾಯಿ ಐತಿ? 240 ರೂಪಾಯಿ ಐತಿ. ಹಾಗಾದ್ರೆ ಒಂದು ಸೆಟ್ ತೊಗೊಂಡ್ರೆ ಎಷ್ಟು ಐತಿ? 30 ರೂಪಾಯಿ ಐತಿ. ಒಂದು ಸೆಟ್ ತೊಗೊಂಡ್ರೆ ಎಷ್ಟೈತಿ? 30 ರೂಪಾಯಿ ಐತಿ. ಹಾಗಾದ್ರೆ 30 ರೂಪಾಯಿ 30 ಬಾಟ್ಲಿಗಳಿರುವಂಥವು ಎಷ್ಟು ಸೆಟ್ ತೊಗೋಬೇಕಾಕಿ? 6 ಸೆಟ್ ತೊಗೋಬೇಕು. ಹಾಗಾದ್ರೆ ಒಂದು ಸೆಟ್ಟಿಗೆ ಎಷ್ಟು ರೂಪಾಯಿ ಐತಿ? 240 ಐತಿ. ಹಾಗಾದ್ರೆ ಒಂದು ಸೆಟ್ಟಿಗೆ 240 ಐತಿ. ಅಂಥವು 6 ಸೆಟ್ ತೊಗೋತಾಳಕಿ. 6 ಸೆಟ್ ತೊಗೊಂಡ್ಲಪ್ಪ ಅಂದ್ರೆ ನೋಡ್ರಿ 180 ಆಗ್ತಾವಿಲ್ಲ. ಒಂದು ಸೆಟ್ಟಿಗೆ 30 ಬಾಟ್ಲಿ ಇರ್ತಾವತ್ತ. ಒಂದು ಸೆಟ್ಟಿಗೆ ಎಷ್ಟು ಇರ್ತಾವೆ? 30 ಬಾಟ್ಲಿ ಇರ್ತಾವೆ. ಆಕಿ 6 ಸೆಟ್ ತೊಗೋಬೇಕು. ಈಗ 6 3 18, ಇದೊಂದು 0 ಆಯ್ತು, 0 180 ಬಾಟ್ಲಿ ತೊಗೊಂಡಾಗ ಆಗ್ತದೆ. ಹಾಗಾದ್ರೆ ಇದು ಮಲ್ಟಿಪ್ಲಿಕೇಶನ್ಸ್ ಮಾಡಿರಿ. 6 0 0, 6 4 ಎಷ್ಟಪ್ಪ ಅಂದ್ರೆ 24, 6 2 12, 12 1 2 14, 12 1 2 14, ಟೋಟಲ್ 1440 ರೂಪಾಯಿ ಕೊಡಬೇಕಾಯ್ತು. ನಾನೇನು ಮಾಡಿದ್ದೀನಿ ಈಗ 1440 ಎಲ್ಲರ ರೀತಿಯ ಆಪ್ಷನ್ಸು ಎಲ್ಲಿ ಆಪ್ಷನ್ಸ್ ಇಲ್ಲ. 1440 ಪ್ಲಸ್ ಎಷ್ಟನ್ನ ಇದಕ್ಕೆ ಎಡಿಷನ್ ಮಾಡ್ತೀನಿ ನೋಡ್ರಿ. ಈಗ ಟೋಟಲ್ 180 ಬಾಟ್ಲಿ ತೊಗೊಂಡಂಗೆ ಆಯ್ತು. ಈಗ ಆಕೆ ಎಷ್ಟು ತೊಗೊಂಡಳತ್ತ? 185 ತೊಗೊಂಡಳ. ಎಷ್ಟು? 185 ತೊಗೊಂಡ. ಅಂದ್ರೆ ಇನ್ನು 5 ಬಾಟ್ಲಿ ಬೇಕು. ಹಾಗಾಗಿ ಒಂದು ಬಾಟ್ಲಿ ತೊಗೊಂಡ್ರೆ ಎಷ್ಟು ರೂಪಾಯಿ ಆತ? 10 ರೂಪಾಯಿ ಆತ. 5 ಬಾಟ್ಲಿ ತೊಗೊಂಡ್ರೆ 50 ರೂಪಾಯಿ ಆಕೈತಿ. ಹೌದಾ? ಅದನ್ನು ಕೂಡಿಸ್ರಿ ಇದಕ್ಕೆ. 1400 4 5 9, ಟೋಟಲ್ 1490 ರೂಪಾಯಿ ಅವಳು ಕೊಡ್ಬೇಕಾಗ್ತದೆ. ಅದರ ಬೆಲೆ ಎಷ್ಟಾಗ್ತದೆ? 1490. ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ.
ಕೆಳಗಿನವುಗಳಲ್ಲಿ ಯಾವ ಸಂಖ್ಯೆ 8ರಿಂದ, ಕೆಳಗಿನವುಗಳಲ್ಲಿ ಯಾವ ಸಂಖ್ಯೆ 8ರಿಂದ ನಿಶೇಷವಾಗಿ ಭಾಗವಾಗುತ್ತದೆ ಅಂತ ಪ್ರಶ್ನೆ ಕೇಳಿದಾನೆ. ಈ ಥರ ಪ್ರಶ್ನೆ ಕೊಟ್ಟಾಗ ಭಾಳ ಸಿಂಪಲ್ ಇದು. ಯಾವ ಸಂಖ್ಯೆ 8ರಿಂದ ಭಾಗಾಕಾರ ಆಗ್ತದಪ್ಪ ಅಂದ್ರೆ 8ರ ಬಾಧ್ಯತೆ ನಿಯಮ ಗೊತ್ತಿರ್ಬೇಕು. 8ರ ಬಾಧ್ಯತೆ ನಿಯಮ ಸಿಂಪಲ್ ಆಗಿ ಏನು ಹೇಳ್ತದಪ್ಪ ಅಂದ್ರೆ ಅಲ್ಲಿ ಕೊಟ್ಟಿರುವಂಥ ಸಂಖ್ಯೆಗಳಲ್ಲಿ ಕೊನೆಯ 3 ಅಂಕಿಗಳು ಏನಾಗಬೇಕಪ್ಪ ಅಂದ್ರೆ 0 ಆಗಿರ್ಬೇಕು. ಅಂಥವು 8ರಿಂದ ಭಾಗಾಕಾರ ಆಗ್ತದೆ ಅಂತೇಳಿ 8ರ ಬಾಧ್ಯತೆ ನಿಯಮಗಳಲ್ಲಿ ಒಂದು ನಿಯಮ ಇದೆ. ಇಲ್ಲೆಲ್ಲರ ಇಲ್ಲಿ 2 ಜೀರೋ ಅದಾವು, ಹೀಗಾಗಿ ಇದು ಭಾಗ ಆಗಲ್ಲ. ಇಲ್ಲಿ ಒಂದೇ ಜೀರೋ ಐತಿ, ಇದು ಭಾಗ ಆಗಂಗಿಲ್ಲ. ಬೇಕಾದ್ರೆ ಇಲ್ಲಿ 3 ಜೀರೋ ಅದಾವಲ್ಲ, ಎಸ್, ಹಾಗಾದ್ರೆ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ 8ರಿಂದ ಸಂಪೂರ್ಣವಾಗಿ ಭಾಗಾಕಾರ ಆಗ್ತದೆ. ಬೇಕಾದ್ರೆ 8ರಿಂದ ಇದನ್ನ ಭಾಗಿಸಿ ನೋಡ್ರಿ 1000ನ. 8 ಒಂದ್ಲೆ 8, 8 ಒಂದ್ಲೆ 8, ಇನ್ನ 2 ಉಳಿತದ, ಅದು 20 ಆಯ್ತು. 8 ಏಳೆ ಎಷ್ಟಪ್ಪ ಅಂದ್ರೆ 16, 20 16 ಹೋದ್ರೆ 4 ಉಳಿತದ, ಮತ್ತೆ 40 ಆಯ್ತು, 8 ಇಲ್ಲೇ 40, ಹಾಗಾದ್ರೆ 125 ಅಂತಲೇ 1000 ಆಗ್ತದ. ಹೀಗಾಗಿ ಅದು ಸಂಪೂರ್ಣವಾಗಿ ಭಾಗಾಕಾರ ಆಗ್ತದ. ಬಾಧ್ಯತೆ ನಿಯಮಗಳಂತೇಳಿ ನಾನು ಎಲ್ಲವೂ ನಿಯಮಗಳನ್ನ ಹೇಳಿದೀನಿ, ಬಾಧ್ಯತೆ ನಿಯಮಗಳದು ಅದನ್ನ ವಿಡಿಯೋಗಳನ್ನ ನೋಡ್ಕೊಳ್ರಿ. ಇನ್ನು ಇಲ್ಲೊಂದು 9 ಎಲ್ಲವೂ 3 4, ಇಲ್ಲಿ ಡ್ಯಾಶ್ ಇದೆ ಅಂದ್ರೆ ಸ್ಟಾರ್ ಇದೆ, 2 4 ಇದೆ ಎಂಬ ಸಂಖ್ಯೆಯು 9ರಿಂದ ಪರಿಪೂರ್ಣವಾಗಿ ಭಾಗವಾಗಬೇಕಾದ್ರೆ ಈ ಸ್ಟಾರ್ನಲ್ಲಿ ಒಂದು ಯಾವುದೋ ಒಂದು ಸಂಖ್ಯೆ ಇರಬೇಕಾಗ್ತದೆ. ಹಾಗಾದ್ರೆ ಅಲ್ಲಿ ಇರಬೇಕಾದಂಥ ಅಂಕಿ ಯಾವುದು ಅಂತ ಕಂಡುಹಿಡಿದಿ ಅಂತ ಕೊಟ್ಟಾನ. ಸರ್, ಇದು ಎದರ್ಲಿಂತ್ರ ಭಾಗ ಆಗ್ಬೇಕು? 9. 9ರಲ್ಲಿಂತ್ರ ಭಾಗ ಆಗ್ಬೇಕಪ್ಪ ಅಂದ್ರೆ ಆ ಸಂಖ್ಯೆ 3ಲಿಂದ ಕೂಡ ಭಾಗ ಆಗ್ಬೇಕು. 3ರ ಬಾಧ್ಯತೆ ಹೇಳ್ತದ, ಕೊಟ್ಟಂಥ ಸಂಖ್ಯೆಗಳನ್ನು ಕೂಡಿಸ್ಕೋಬೇಕು. ಕೂಡಿಸಿ ಅದು 3ರಿಂದ ಭಾಗಾಕಾರ ಆಗ್ತೈತಂದ್ರೆ ಆ ಸಂಖ್ಯೆ ಸಂಪೂರ್ಣವಾಗಿ 3ರಿಂದ ಭಾಗಾಕಾರ ಆಗ್ತದೆ. ಕೂಡಿಸ್ರಿ, 3 4 7, 7 2 9, 9 1 4 ಎಷ್ಟಪ್ಪ ಅಂದ್ರೆ 13 ಆಯ್ತು. ಆ 13ಕ್ಕೆ ನಾನು 2 ಕೂಡಿಸ್ತೀನಿ, ಎಷ್ಟಾಯ್ತಪ್ಪ ಅಂದ್ರೆ 13ಕ್ಕೆ 2 ಕೂಡಿಸ್ತೀನಿ 15. 15 ಆಯ್ತು. 15 3ರಿಂದ ಭಾಗಾಕಾರ ಆಗ್ತದ. ಈ 9ರಿಂದ ಭಾಗ ಆಗ್ಬೇಕಂತ ಹೇಳ್ಯಾರ ಅವರು. 9ರಿಂದ ಭಾಗಾಕಾರ ಆಗ್ಬೇಕಪ್ಪ ಅಂದ್ರೆ 3ರಿಂದನೂ ಭಾಗಾಕಾರ ಆಗ್ಬೇಕು, ಜೊತೆಗೆ 6ರಿಂದನೂ ಭಾಗಾಕಾರ ಆಗ್ಬೇಕು. ಇದು 15, 13 ಐತಿ, 13ಕ್ಕೆ 2 ಸೇರಿಸಿ 15, 15 3ರಿಂದ ಏನೋ ಭಾಗಾಕಾರ ಆಗ್ತದೆ, 3 ಇಲ್ಲಿ 15, ಒಟ್ಟ 6ರಿಂದ ಅದು ಭಾಗಾಕಾರ ಆಗಂಗಿಲ್ಲ. ಹೀಗಾಗಿ ಸಂಪೂರ್ಣವಾಗಿ ಇದು 9ರಿಂದ ಭಾಗಾಕಾರ ಆಗಂಗಿಲ್ಲ. ಇಲ್ಲಿ 2 ಇರಕ್ಕೆ ಸಾಧ್ಯನೇ ಇಲ್ಲ. 3 ಹಾಕಿದೇವಪ್ಪ ಅಂದ್ರೆ ಇಲ್ಲಿ 13 ಐತಿ, 13ಕ್ಕೆ 3 ಸೇರಿಸಿದ್ರೆ 16 ಆಯ್ತು. 16 3ರಿಂದನೂ ಆಗಲ್ಲ, 6ರಿಂದನೂ ಆಗಲ್ಲ, 9ರಿಂದನೂ ಆಗಲ್ಲ. ಈಗ 5 ಸೇರಿಸ್ತೀನಿ, 13ಕ್ಕೆ 5 ಸೇರಿಸಿದಾಗ 18, 18 3ರಿಂದನೂ ಭಾಗಾಕಾರ ಆಗ್ತದ, 6ರಿಂದನೂ ಭಾಗಾಕಾರ ಆಗ್ತದ. ಹೀಗಾಗಿ 9 18ರಿಂದ ಇದು ಕೂಡ ಭಾಗಾಕಾರ ಆಗ್ತದ, 9 7 18. ಹೀಗಾಗಿ 3400 ಸಾರಿ ಎಷ್ಟಾಯ್ತದ? 34,524 ಆಗ್ತದೆ. ಅಲ್ಲಿ 5 ಬೇಕು, 5 ಅಲ್ಲಿ ಸ್ಟಾರ್ನಲ್ಲಿ ಇರಬೇಕಾದಂಥ ಸಂಖ್ಯೆ ಯಾವುದು? 5 ಬೇಕಾಗ್ತದೆ. ಇಲ್ಲಿ 5 ಹಾಕೊಂಡ್ಬಿಟ್ರಪ್ಪ ಅಂದ್ರೆ 34,524. ಇದು 9ರಿಂದ ಸಂಪೂರ್ಣವಾಗಿ ಭಾಗಾಕಾರ ಆಗ್ತದ. ಬೇಕಾದ್ರೆ ಚೆಕ್ ಮಾಡ್ಕೊಳ್ರಿ. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ.
32ಗಳಲ್ಲಿ 3/4 ಭಾಗ ಉಳಿತಾಯ ಮಾಡಿದರೆ ಖರ್ಚು ಮಾಡಿದ ಹಣ ಎಷ್ಟು ಅಂತ ಪ್ರಶ್ನೆ ಕೇಳ್ತಾನೆ. ಇಲ್ಲಿ ಖರ್ಚು ಮಾಡಿದ ಹಣ ಎಷ್ಟು ನೋಡ್ರಿ, 3/4ನಲ್ಲಿ 3/4ನಲ್ಲಿ ಸಾರಿ ಟೋಟಲ್ ಎಷ್ಟೈತಿ? 32 ರೂಪಾಯಿ ಆಯ್ತು. ಛೇದ ಎಷ್ಟೈತಿ? 4 ಐತಿ. ಈ 4 ಅಂದ್ರೆ 32 ರೂಪಾಯಿ. 4 ಎಂಟ್ಲೆ ಎಷ್ಟಪ್ಪ ಅಂದ್ರೆ 32 ರೂಪಾಯಿ. ಟೋಟಲ್ ಭಾಗ 32 ರೂಪಾಯಿ ಐತಿ. ಆ 32ರಾಗ 4ರಾಗ 3 ಭಾಗ ಉಳಿತಾಯ ಮಾಡಿದರೆ, 4ನೇ 3 ಭಾಗ ಉಳಿತಾಯ ಮಾಡಿದರೆ ಖರ್ಚು ಮಾಡಿದ ಹಣ ಎಷ್ಟು? ಹಿಂಗೆ ಕ್ವಶನ್ಸ್ನ ಕೇಳ್ಯಾರಲ್ಲ. 4ನೆಯ 3 ಭಾಗ ಏನು ಮಾಡ್ಯಾರಪ್ಪ ಅಂದ್ರೆ ಉಳಿತಾಯ ಮಾಡಿದ್ರೆ, ಟೋಟಲ್ 4ರಾಗ 3 ಭಾಗ ಉಳಿತಾಯ ಮಾಡಿದ್ರೆ 4ರಾಗ 1 ಭಾಗ ಏನಾಗಿರ್ತೈತಿ? ಖರ್ಚಾಗಿರ್ಲೇಬೇಕಾ? ಖರ್ಚಾಗಿರ್ಲೇಬೇಕು. ಹಾಗಾದ್ರೆ ಖರ್ಚು ಮಾಡಿದ ಹಣ ಎಷ್ಟು ಅಂತ ಕ್ವಶನ್ಸ್ ಇದೆ. ಒಂದು ಅಲ್ಲಿ ಉಳಿದಿದ್ದೆಷ್ಟಿದೆ? ಇದು ಉಳಿತಾಯ ಆಗಿದ್ದು. ಉಳಿತಾಯ ಮಾಡಿದರೆ ಖರ್ಚು ಮಾಡಿದ ಹಣ, ಖರ್ಚು ಮಾಡಿದ ಭಾಗ ಎಷ್ಟೈತಿ? 4ರಾಗ 1 ಭಾಗ, 1 ಇಂಟು 8, 1 ಎಂಟ್ಲೆ 8 ರೂಪಾಯಿ. ಇಲ್ಲಿಕಪ್ಪ ಅಂದ್ರೆ ಉಳಿತಾಯ ಮಾಡಿದ ಎಷ್ಟು? 4ನೇ 1 ಇರ್ತದಲ್ಲ, 1/4 ಇಂಟು ಎಷ್ಟಪ್ಪ ಅಂದ್ರೆ 32 ಅಂತ ಮಾಡ್ತಾರೆ. 4 ಒಂದ್ಲೆ 4, 4 ಎಂಟ್ಲೆ 32, 8 ಒಂದ್ಲೆ 8. ನೀವು ಹೆಂಗೆ ಮಾಡಿದ್ರು 8 ಆನ್ಸರ್ ಅಲ್ಲಿ ಏನಾಗ್ತದಪ್ಪ ಅಂದ್ರೆ ಬರ್ತದೆ. ನಮ್ಗೆ ಖರ್ಚು ಮಾಡಿದ ಹಣ ಕೇಳಿದಾರೆ. ಅದೇ ಉಳಿತಾಯ ಮಾಡಿದಂದ್ರೆ ಉಳಿತಾಯ ಮಾಡಿ ಸಿಕ್ಬಿಡ್ತತೆ. 4ನೇ 3 ಭಾಗ ಐತಲ್ಲ, 32ರಲ್ಲೇ ಮಾಡ್ರಿ. 4 ಒಂದ್ಲೆ 4, 4 ಎಂಟ್ಲೆ 32, 8 ಮೂರ್ಲೆ ಎಷ್ಟಪ್ಪ ಅಂದ್ರೆ 24, 24 ಒಂದು 8 ಸೇರಿಸಿದ್ರೆ ಹೊಳ್ಳಿ 32 ಆಗ್ತದೆ. ಹೌದಾ? ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ ಸರ್, ಎರಡು ಭಿನ್ನರಾಶಿಗಳ ಗುಣಲಬ್ಧ ಕೊಟ್ಟಿದ್ದಾನೆ ಇಲ್ಲಿ. ಏನಪ್ಪ ಅಂದ್ರೆ 8/27 ಆಗಿದೆ. ಅದರಲ್ಲಿ ಒಂದು ಭಿನ್ನರಾಶಿಯ ಬೆಲೆ 4/3 ಆದರೆ ಎರಡನೇ ಭಿನ್ನರಾಶಿ ಯಾವುದು? ಸರ್, ಅದ್ರಾಗ ಕೊಟ್ಟಾನಂತ 4/3 ಒಂದು ಭಿನ್ನರಾಶಿ. ಇದಕ್ಕೆ ಯಾವ ಸಂಖ್ಯೆಲ್ಲ ಮಲ್ಟಿಪ್ಲಿಕೇಶನ್ಸ್ ಮಾಡಿದಾಗ ಆನ್ಸರ್ ಎಷ್ಟು ಬರ್ತದಂತ? 8 ಡಿವೈಡೆಡ್ ಬೈ 27 ಬರ್ತದೆ ಅಂತ ಹೇಳ್ಯಾರ. ಅಂದರೆ ಗುಣಲಬ್ಧ ಎಷ್ಟು ಬರ್ತದೆ? ಇಲ್ಲೇ ಕಾಮನ್ ಸೆನ್ಸ್ ಆಗ್ತದೆ. 4 4 ಮೂರ್ಲೆ 8 ಆಗಕ್ಕೆ ಸಾಧ್ಯ ಇಲ್ಲ, ಹೀಗಾಗಿ ಇದು ಬರಲ್ಲ. 4 ಒಂದ್ಲೆ 8 ಆಗಕ್ಕೆ ಸಾಧ್ಯ ಇಲ್ಲ, ಇದು ಬರಲ್ಲ. 4 ಎರಡ್ಲೆ ಎಸ್ ಇದು ಬರ್ತೈತಿ, 4 ಎರಡ್ಲೆ 8 ಆಗ್ತದೆ. ನೆಕ್ಸ್ಟ್ 3 ಒಂಬತ್ತಲೆ ಇಲ್ಲಿ 3 ಐತಿ, ಇಲ್ಲಿ 9 ಹಾಕಿದೇವಪ್ಪ ಅಂದ್ರೆ ಕೆಳಗಡೆ 3 ಒಂಬತ್ತಲೆ 27 ಆಗ್ತದೆ. ಹೀಗಾಗಿ ಇದು ಇನ್ನೊಂದು ಭಿನ್ನರಾಶಿ ಆಗಿರ್ತದ. ಓಕೆ, ಇವೆಲ್ಲ ಸಿಂಪಲ್ ಕ್ವಶನ್ಸ್ಗಳು. ಇನ್ನು ಸಾಕಷ್ಟು ಪ್ರಶ್ನೆಗಳು ಇರ್ತಿರ್ತಾವೆ. 1.25ಕ್ಕೆ ಸರಿ ಹೊಂದುವ ಭಿನ್ನರಾಶಿ ರೂಪ ಯಾವುದು ಅಂತ ಪ್ರಶ್ನೆ ಕೇಳ್ತಾನೆ ಇಲ್ಲಿ. ಹೌದಾ? 1.25 ಇದನ್ನ ಹೆಂಗೆ ಬರೀಬೇಕು ನಾವು? ಕೊಟ್ಟಂತ ಸಂಖ್ಯೆನ ಏನೈತೆ ಅದನ್ನೇ ಬರೀಬೇಕು. ಕೆಳಗಡೆ ಪಾಯಿಂಟ್ ಎಷ್ಟಕ್ಕಿದೆ ನೋಡ್ರಿ, ಬಿಡಿ 10 100ಕ್ಕಿದೆ, ಹಾಗಾದ್ರೆ 100 ಬರೀರಿ. ಇದನ್ನು ಭಾಗಾಕಾರ ಮಾಡಬೇಕು. 25 125, 25 4 100, ಹಾಗಾದ್ರೆ 5/4 ಬಂತು. ಇದು ವಿಷಮ ಭಿನ್ನರಾಶಿ ಇದೆ. ಇದ್ರ ಮಿಶ್ರ ಭಿನ್ನರಾಶಿ ಬರ್ದಾರ. ಮಿಶ್ರ ಭಿನ್ನರಾಶಿ ಬರೆಯೋದಂದ್ರೆ ಛೇದ ಏನಿರ್ತದೆ ಅದನ್ನೇ ಬರೀಬೇಕು. 4 ಒಂದ್ಲೆ 4, ಯಾಕಂದ್ರೆ ಇಲ್ಲಿ 5 ಐತಿ, 4 ಒಂದ್ಲೆ 4, ಇನ್ನ ಎಷ್ಟು ಕಡಿಮೆ ಬಂತು? 5ಕ್ಕೆ 1 ಕಡಿಮೆ ಬಂತು, ಹಾಗಾದ್ರೆ 1 4 1.1/4 ಅಂತ ಕರಿತೀವಿ. ಹಾಗಾದ್ರೆ 1.1/4 ಇರುವಂಥ ಆಪ್ಷನ್ಸು ಎದಲ್ಲಿದೆ. ಎ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ.
ಇದಕ್ಕೆ ಆನ್ಸರ ಇಲ್ಲಿ ನೋಡ್ರಿ, 4/10 ಪ್ಲಸ್ 5/100 6/1000. ಇದರ ದಶಮಾಂಶ ರೂಪ ಏನು? ದಶಮಾಂಶ ರೂಪಗಳನ್ನು ನಾವು ಬರಿತಿರ್ತೀವಿ. ಇದು ಪಾಯಿಂಟ್ ನಂತರದ ಇದನ್ನು 10 ಅಂತ ಕರಿತೀವಿ. ನೆಕ್ಸ್ಟ್ 100, ನೆಕ್ಸ್ಟ್ 1000 ಈ ಥರ ಬರ್ತೈತಿ. ಇಲ್ಲಿ ಏನು ಸಂಖ್ಯೆ ಐತಲ್ಲ ಅದನ್ನೇ ಹೊಳ್ಳಿ ಬರ್ಕೊಂಡ್ಬಿಡ್ಬೇಕು ನೀವು. 4 5 6 ಬರ್ಕೊಂಡು ಕೆಳಗಡೆಯಲ್ಲಿ 10 100 1000 ಐತಲ್ಲ, ಕೊನೆಯದು ಎಷ್ಟೈತಿ? ಹೈಯೆಸ್ಟ್ 1000 ಇದೆ. ಹಾಗಾದ್ರೆ ಇಡೀ 10 100 1000 ಸ್ಥಾನಕ್ಕೆ ಪಾಯಿಂಟ್ ಕೊಟ್ಬಿಡ್ರಿ. ಇದು ನಾಲ್ಕನೆಯ 10, ಐದನೆಯ ಸಾರಿ ಹತ್ತನೆಯ 4, ನೂರನೇ 5, ಸಾವಿರನೇ 6. ಇದು ಸರಿ ಉತ್ತರ ಆಗ್ತದ. ಆಪ್ಷನ್ಸ್ ಬಿ ಇದಕ್ಕೆ ರೈಟ್ ಆನ್ಸರ್ ಆಗ್ತದ. ನೆಕ್ಸ್ಟ್ ಪ್ರಶ್ನೆ, ಇದು ಭಾಳ ಸಿಂಪಲ್ ಕ್ವಶನ್ಸ್ ಇದೆ. ಏನಪ್ಪ ಅಂದ್ರೆ 2007ರಲ್ಲಿ ಕೇಳಂಥ ಕ್ವಶನ್ಸ್ ಇವು. 39 ಡಿವೈಡೆಡ್ ಬೈ 1000. 39 ಡಿವೈಡೆಡ್ ಬೈ 1000 ಅಂದ್ರೆ ಕೊಟ್ಟಂಥ ಸಂಖ್ಯೆ ಏನೈತಿ? 39 ಐತೆ. 39 ಬರ್ಕೋಬೇಕು. ಕೆಳಗಡೆ 1000 ಸ್ಥಾನಕ್ಕೆ ಪಾಯಿಂಟ್ ಇಡಬೇಕು. ಬಿಡಿ 10, ಇಲ್ಲಿ ಏನೂ ಇರ್ಲಿಕ್ಕಂದ್ರೆ 100, ಕೆಳಗಡೆ 1000 ಸ್ಥಾನ. ಹೀಗಾಗಿ 0.0.039. ಇದಕ್ಕೆ ದಶಮಾಂಶ ಸಮನಾದ ದಶಮಾಂಶ ಯಾವುದು ಅಂತ ಕ್ವಶನ್ಸ್ನ ಕೇಳ್ಯಾರ. ಎಲ್ಲೈತೆ ಆಪ್ಷನ್ಸು? ಆಪ್ಷನ್ಸ್ ಡಿದಾಗೈತೆ. D is the right answer ಆಗ್ತದೆ. ಬಿಡಿ 10 100 1000 ಸ್ಥಾನಕ್ಕೆ ಪಾಯಿಂಟ್ನ ಕೊಟ್ಟಿದ್ದಾರೆ ಅಲ್ಲಿ. ಹಾಗಾದರೆ ನಿಮಗೆ ಒಂದು ಪ್ರಶ್ನೆಯನ್ನು, ಇದು ಕೊನೆಯ ಪ್ರಶ್ನೆ, ಈ ಪ್ರಶ್ನೆಯ ಮೊತ್ತ ಎಷ್ಟಾಗ್ತದೆ ಅಂತೇಳಿ ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಬೇಕು. ಸಾಕಷ್ಟು ಕಮೆಂಟ್ಸ್ಗಳನ್ನು ಬೇಡದ ಬರುವಂಥ ಕಮೆಂಟ್ಸ್ಗಳನ್ನು ಮಾಡ್ತಿರ್ತಾರೆ. ಇಂಥ ಎಜುಕೇಷನ್ ಚಾನಲ್ನಲ್ಲಿ ಕೂಡ ಒಂದು ಉಪಯುಕ್ತವಾದಂಥ ಕಮೆಂಟ್ಸ್ಗಳನ್ನ ಮಾಡಿರಿ. ಕ್ಲಾಸ್ ಯಾವ ಥರ ಆಗ್ತದೆ ಅಂತೇಳಿ ಅದಕ್ಕೂ ಒಂದು ಸ್ವಲ್ಪ ಏನು ಮಾಡ್ರಪ್ಪ ಅಂದ್ರೆ ರೆಸ್ಪಾನ್ಸ್ಗಳು ಮಾಡಿರಿ. ನಮಗೂ ಗೊತ್ತಾಗ್ತದೆ ಯಾವ ಥರ ಕ್ವಶನ್ಸ್ಗಳನ್ನ ತಗೊಂಡು ಇನ್ನೂ ಕ್ಲಾಸಸ್ಗಳು ಮಾಡ್ಬೇಕಂತೇಳಿ. ಓಕೆ, ಬೇಡದೇ ಇರೋ ವಿಷಯಕ್ಕೆ ತಲೆ ಕೆಡಿಸ್ಕೊಳ್ಳದೆ ಇಂಥ ಉಪಯುಕ್ತವಾದಂಥ ಮಾಹಿತಿಗೋಸ್ಕರ ಕಮೆಂಟ್ಗಳನ್ನು ಮಾಡಿರಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಓಕೆ, ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಧನ್ಯವಾದಗಳು.